ಮನೆ ಮುಂದೆ ಚಪ್ಪಲಿ ಸ್ಟ್ಯಾಂಡ್ ಯಾವ ರೀತಿ ಇದ್ರೆ ಅದೃಷ್ಟ, ಯಾವ ರೀತಿ ಇದ್ರೆ ದುರಾದೃಷ್ಟ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾವತ್ತೂ ಸಹ ಮನೆಯ ಮುಂದೆ ಚಪ್ಪಲಿ ಸ್ಟ್ಯಾಂಡ್ ಅನ್ನು ಇಟ್ಕೊಳ್ಳುವಾಗ ಮನೆಯ ಬಾಗಿಲಿನ ಎದುರುಗಡೆ ಕಾಣುವಂತೆ ಇಟ್ಕೊಳ್ಬಾರ್ದು. ಬಾಗಿಲಿನ ಸೈಡಿನಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಇರಿಸತಕ್ಕದ್ದು. ಹಾಗೆಯೇ ಚಪ್ಪಲಿ ಸ್ಟ್ಯಾಂಡ್ ಗೋಡೆಗೆ ಅಂಟಿಕೊಳ್ಳುವಂತೆ ಇರಬಾರ್ದು. ಚಪ್ಪಲಿ ಸ್ಟ್ಯಾಂಡ್ ಗೋಡೆಗೆ ಅಂಟಿಕೊಳ್ಳುವಂತೆ ಇಟ್ಕೊಂಡ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಗ್ತವೆ. ಕೆಲವರಿಗೆ ಇದರ ಬಗ್ಗೆ ಅರಿವಿಲ್ಲದಿದ್ದಾಗ ಎಲ್ಲಿ ಬೇಕಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಇಟ್ಕೊಂಡಿರ್ತಾರೆ. ಕೆಲವರು ಚಪ್ಪಲಿ ಸ್ಟ್ಯಾಂಡ್ ಬಾಗಿಲಿನ ಎಡಗಡೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಚಪ್ಪಲಿ ಸ್ಟ್ಯಾಂಡ್ ಎಲ್ಲಿ ಇರಬೇಕು, ಎಲ್ಲಿದ್ರೆ ಯಾವ ದಿಕ್ಕಿನಲ್ಲಿದ್ರೆ ಅದೃಷ್ಟ ದೊರೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಚಪ್ಪಲಿ ಸ್ಟ್ಯಾಂಡ್ ಯಾವಾಗಲೂ ನಮ್ಮ ಮನೆಯ ಮುಖ್ಯ ದ್ವಾರದ ಅನುಸಾರವಾಗಿ ಇಟ್ಟಿರಬೇಕು. ಅದಕ್ಕೆ ಯಾವುದೇ ದೋಷ ಬರದಂತೆ ಇಡಲು ನಮಗೆ ತಿಳಿದಿರಬೇಕು. ಹಾಗಾಗಿ ಮನೆಯ ಮುಖ್ಯ ದ್ವಾರದ ಎಡಭಾಗದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಇಟ್ಕೊಳ್ಬೇಕು. ನೈಋತ್ಯ ಭಾಗದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಇಡಬೇಕು. ಈಶಾನ್ಯ ಅಥವಾ ಆಗ್ನೇಯ ಭಾಗದಲ್ಲಿ ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಚಪ್ಪಲಿ ಸ್ಟ್ಯಾಂಡ್ ಮನೆಯ ನೈಋತ್ಯ ಭಾಗದಲ್ಲಿದ್ರೆ ತುಂಬಾ ಅದೃಷ್ಟ. ಈಶಾನ್ಯ ಅಥವಾ ಆಗ್ನೇಯ ಭಾಗದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇರೋದ್ರಿಂದ ಆ ಮನೆಯ ದರಿದ್ರ ಸುತ್ತಕೊಳ್ಳುತ್ತೆ. ಹಾಗಾಗಿ ಆ ಭಾಗಗಳಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಇಡಬಾರದು. ಈ ರೀತಿ ಚಪ್ಪಲಿ ಸ್ಟ್ಯಾಂಡ್ ಅನ್ನ ಎಲ್ಲಿಡಬೇಕು ಅನ್ನುವಂತಹ ವಿಧಾನವನ್ನ ಅನುಸರಿಸಿ ನೋಡಿ, ನಿಮ್ಮ ಲಕ್ ಚೇಂಜ್ ಆಗುತ್ತೆ, ಅದೃಷ್ಟ ನಿಮ್ಗೆ ಗೊತ್ತಾಗುತ್ತೆ. ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿಯ ಆರಾಧನೆ ಮಾಡ್ತಾ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಬಂದಿರೋ ಮಹಾಪಂಡಿತ ಶ್ರೀ ಲೋಕನಾಥ್ ಭಟ್ ಕುಡ್ಲ ನಿಮ್ಮ ಜೀವನದ ಅತ್ಯಂತ ಕಷ್ಟದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಫೋನ್ನಲ್ಲಿ ನೀಡ್ತಾರೆ. ಈಗಾಗಲೇ ಮಹಾಗುರುಗಳಿಂದ ಅನೇಕ ಜನರು ಉತ್ತಮ ನೌಕರಿ ಪಡೆದಿದ್ದಾರೆ. ಹಾಗೆಯೇ ಮಹಾಗುರುಗಳು ತಂತ್ರ ಮಂತ್ರ ವಿದ್ಯೆಗಳಿಂದ ಸೂಕ್ತ ಪರಿಹಾರ ಕೊಡ್ತಾರೆ. ಶತ್ರುಗಳಿಗೆ ತಕ್ಕ ಪಾಠ ಕಲಿಸಲು ಅಥವಾ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳಾಗಿದ್ರೆ ಅಥವಾ ಅತ್ತೆ ಸೊಸೆ ಜಗಳ, ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳಿದ್ರೆ, ಇನ್ನೂ ಗುಪ್ತ ಸಮಸ್ಯೆಗಳಿದ್ರೂ ಸಹ ಈ ಕೂಡಲೇ ಕರೆ ಮಾಡಿ nine eight four double five nine seven two one four. ಹಾಗೆ jyothishya darshana ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.